ಆದರದಿ ಸುಬ್ರಹ್ಮಣ್ಯ ಧಾರೇಶ್ವರರ ಸ್ಮರಿಸುತ್ತಲೇ. ವರ್ತಮಾನವನರಿದ ವರ್ತಮಾನವನರಿದ
ನೀವು ಊರು ಬಿಟ್ಟು ಎಲ್ಲೆಲ್ಲೆಲ್ಲ ಎಷ್ಟೆಷ್ಟೊತ್ತಿಗೆಲ್ಲ ತಿರುಗ್ತಿರಲ್ಲ, ನಿಮಗೆ ಎಲ್ಲೂ ಈ ದೆವ್ವ ಭೂತ ಯಾವುದು ಸಿಕ್ಕಿದ್ದಿಲ್ವಾ?
ಹೌದು, ಸಿಗ್ತದೆ.
ಹಾ, ಅದಕ್ಕೂ ಪದ್ಯ ಹೇಳ್ಕೊ ಬಂದ್ರು ಬಂದ್ರಿ ನೀವು.
ಅದಕ್ಕೆ ಉಚ್ಚಾಟ ಉಚ್ಚಾಟನ
ಅಯ್ಯಪ್ಪ,
ಪೀಸ ಸುಂದರ ಕಾಳಿ
ಪ್ರತ್ಯಕ್ಷ ಪ್ರತ್ಯಕ್ಷ ಪ್ರತ್ಯಕ್ಷ.
ನನ್ನ ಈ ಅವನತಿಗೆ ಕಾರಣ ಯಾರು ಅಂತ ವಿಚಾರ ಮಾಡ್ತಾ ಇದ್ದೆ.
ಯಾರು?
ನಮ್ಮ ಬಾವ.
ಕಮಲವೊಂದು ಜಲವ ತೋರಿದು ನೆಲದಿ ಬಾಳುದೇ. ಆ ಕಮಲವೊಂದು ಜಲವ ತೊರೆದು ತಕ್ಕುವುದಲ್ಲ ಯೋಚನೆ. ಆ
ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚ ರಾಮೇ ನಾತಿ ಚರಿತವ್ಯಂ.
ಚಂದಿರಾನಾನೇ ಮುದ್ದು ಪೂಜಿತ
ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯ ಗಣರಾಣಿಯೇ, ಶೃಂಗೇರಿ ಪುರವಾಸಿನಿ ವಾಣಿಯೇ.
ಈ ರಾಜ್ಯವನ್ನೇ ನಿನಗೆ ಕೊಟ್ಟೇನು ಆ ಆದ್ರೆ ಪೂಜಿತಳೊಬ್ಬಳನ್ನ ಬಿಟ್ಟು.
ನನಗೆ
ಕೌತುಕ ರೋಮಾಂಚಕ ಭವನದ ಕತೆ ಪ್ರಶ್ನಾರ್ಥಕ, ಕೌತುಕ ರೋಮಾಂಚಕ ಭವನದ ಕತೆ ಪ್ರಶ್ನಾರ್ಥಕ, ಅನುಭವಕ್ಕಿದು ಬಲು.
ಮನುಜ ರೂಪದ ಧನುಜ ಮರುತ ವೇಗದಳ ಶಿವಾರ್ಜುನ ಪೊರಟನದಿ ಸಂಭ್ರಮದೊಳಾದಿನ.
ಈ ಪ್ರಸಂಗದಲ್ಲೂ ನಮ್ಮ ಜೋರ್ ಸ್ವರ ಬೇಡ ಅಂತ ನಾನು ಸುಮ್ಮನೆ ಉಳಿದದ್ದು ಇಷ್ಟೊತ್ತು.
ಮತ್ತ ಅವ ಈಗಾಗಲೇ ಸ್ವರ ಏರ್ಸಿದ್ರೆ ನೀ ಇಷ್ಟೊತ್ತಿಗೆ ಮುಂಗಾರು ಮಳೆಯಲ್ಲಿ
ಹ್ಮ್
ವಚನ ನಿಜವಂತಿರುವುದೆಲ್ಲವೂ ನಿಜವಲ್ಲ, ದೃಢವು ಸುಳ್ಳಂತಿರುವುದೆಲ್ಲವೂ ಸುಳ್ಳಲ್ಲ.
ಅವಳಿಗೆ ಪ್ರೇತ ಬಾಧೆ ಉಂಟು.
ನಾ ನಾಳೆ ಊರಿಗೆ ಹೋದ್ಲೆ ಮೊದ್ಲು ಕೆಂಪು ಬಣ್ಣ ಹೊಡೋದು ನಾನೇ.
ಬ್ರಹ್ಮನ ದೃಷ್ಟಿಯ ಕೌತುಕವು ನಮ್ಮಯ ಭವ ಪ್ರಶ್ನಾರ್ಥಕವು, ನಮ್ಮಯ ಭವ ಪ್ರಶ್ನಾರ್ಥಕವು. ಕೌತುಕ ರೋಮಾಂಚಕ ಜೀವನವಿದು ಪ್ರಶ್ನಾರ್ಥಕ. ಕೌತುಕ ರೋಮಾಂಚಕ ಜೀವನವಿದು ಪ್ರಶ್ನಾರ್ಥಕ.